ಸ್ವಚ್ಛ ಭಾರತ್ ಮಿಷನ್.
ನಾ ಅನ್ಕೊಂಡಿದ್ದೆ ಯಾವಾಗ ಇದನ್ನ ತೊಳೆದ್ರೆ ಕೈ ಬಿಡ್ಬೇಕು ಅಂತೇಳಿ. ಈಗ ಈಗ ಆತ. ಮ್ಯಾಗ ಒಂದು ಟೆರೆಸ್ ಒಂದು ತೊಳಿಬೇಕು. ಮಣ್ಣು ಭಾಳ ಐತೆ ಟೆರೆಸ್ ಮ್ಯಾಗ.
ಅಲ್ಲೇ ಉಗುಳ್ತಾರ, ಅಲ್ಲೇ ಉಚ್ಚಿ ಹೊಯ್ತಾರ ಬಿಡಪ್ಪ, ಯಪ್ಪ ಹೋಗಲ್ರಿ.
ಹಾಯ್, ಹಲೋ, ನಮಸ್ಕಾರ. Welcome back to my channel Pritam Vlogs. Friends, ಬರ್ರಿ, ಈಗ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀವಿ. ಯಾಕಪ್ಪ ಅಂತಂದ್ರೆ ಇವತ್ತು ಡ್ಯೂಟಿಗೆ ಹೋಗಿಲ್ಲ. ಯಾಕಪ್ಪ ಅಂತಂದ್ರೆ ನಮ್ಮ ಚುಕ್ಕೆವ್ವ ಯಾಕೋ ಕೈ ಕೊಟ್ಬಿಟ್ಟಾಳ. ಸ್ವಲ್ಪ ಪ್ರಾಬ್ಲಮ್ ಆಗೈತಿ ಏನೋ. ಅದು ಥ್ರಾಟಲ್ ಕೊಟ್ರು ಅದು ರೈಸ್ ತಗೋವಲ್ತು. ಬುಕ್ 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 ಮಾಡಾಕತ್ತೈತಿ ಗಾಡಿ. ಮತ್ತು ನಾನು ಇವತ್ತು ಬೇಡ ಅಂತ ಬಿಟ್ನಿ. ಯಾಕಪ್ಪ ಅಂತಂದ್ರೆ ಮಗನ ಮತ್ತೆ ಆಯಿಲ್ ಗೀಲ್ ಕಮ್ಮಾಗಿ ಏನಾರ ಆಗಿದ್ರೆ ಮತ್ತು ಸೀಜ್ ಗೀಜ್ ಆಗೈತೆ ಅಂತ ಅಂದು ನಾನು ಸುಮ್ಮನೆ ಕೈ ಬಿಟ್ಟೇನಿ ಇವತ್ತು. ಇವತ್ತು ಬಿಟ್ಟೇನಂದ್ರೂ ಹೋಗಿ ಏನು ಮಾಡ್ಬೇಕಪ್ಪ ಅಂದ್ರೆ ಸರ್ವಿಸ್ ಮಾಡಿಸ್ಕೊಂಬರ್ಬೇಕು. ಅದಕ್ಕೋಸ್ಕರ ನಾವು ಈಗ ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಗುಳ್ಳವ್ವ ಇಲ್ಲಿ ಚಹಾ ಕುಡಿಯಾಕತ್ತಾಳ ನಮ್ಮನ್ನ ಬಿಟ್ಟದ. ಎರಡು ವಾಟಿ ಕುಡಿದ್ಲು, ಒಂದು ಬಿಸ್ಕಿಟ್ ಬಂಡಲ್ ತಿಂದ್ಲು. ಇಲ್ಲಿ ನೋಡ್ರಿ.
ಒಂದ್ ಬಿಸ್ಕಿಟ ತಿನ್ನಕ್ಕಾಗಿಲ್ಲ ನನಗ್ದ, ಇನ್ನ ಹಂಗ ಅದಾವ ನೀವ್ ಇಟ್ಟಿದ್ದು.
ನೋಡ್ರಿ ಹೆಂಗೆ ಎಷ್ಟು ಹೇಳ್ತಾಳ. ಅದ್ರಾಗ ಈಗ ಇದ್ದಿದ್ದು ಎಲ್ಲ ಖಾಲಿ ಮಾಡಿ ಎರಡನ್ನ ಮೂರು ಇಟ್ಟಾಳ. ಇಟ್ಟು ಕೆರೆ ಈಗ ನಮಗೆ ಇಲ್ಲ ಅಂತ ಹೇಳ್ತಾಳೆ. ಇಲ್ಲಿ ನೋಡ್ರಿ, ಮೂಲ್ಯಾಗ ಒಬ್ಬ ಕುಂತಾನ ಪಂಡಿತ. ನೋಡ್ರಿ, ಇವ ಆಟೋ ಎಲ್ಲ ತಿಕ್ತಾನ ಸೊಂಡಿಗೆ. ಇಲ್ಲೈತಿ ಹಂಗೆ ಇಲ್ಲಿದೆ ವಿಡಿಯೋ ನೋಡ್ಕೊತ ಕುಂತೇವಿ ಟೈಮ್ ಪಾಸಿಗೆ.
ಏನು ಮಾಡೋದು? ಅಲ್ಲಿ ನೋಡ್ರಿ, ಡ್ಯೂಟಿ ಬ್ಯಾಗ್ ಅಲ್ಲಿ ಐತಿ, ನಾವು ಇಲ್ಲಿದ್ದೇವಿ. ಇವರು ನೋಡ್ರಿ ಹೆಂಗೆ ಆರಿಸ್ತಾರ ನೋಡ್ರಿ ಒಬ್ಬ ಹುಡುಗ. ನೋಡ್ರಿ ನೋಡ್ರಿ, ಯಾರಾದರೂ ಕಮೆಂಟ್ ಹಾಕ್ರಿ ಇವನ್ನ ಮದುವೆ ಆಗೋರು ಇದ್ರೆ. ಬಡ ಬಡ ಮದುವೆ ಮಾಡಿಬಿಡೋನು. ಮದುವೆಕ್ಕೇನ ಸಾಲಿ ಕಲಿತಿ?
ಶಾಲಿ ಕಲಿತೀನಿ.
ಸಾಲಿ ಕಲಿತಾರಂತ. ಗುಡ್ ಬಾಯ್, ಗುಡ್ ಬಾಯ್. ನನ್ನ ಮಗ ಇನ್ನೂ ಸಾಲಿ ಕಲಿಯವದಾನ. ಮದುವೆ ಆಗೋದು ಕ್ಯಾನ್ಸಲ್. ಯಾರು ಕಮೆಂಟ್ ಹಾಕಕ್ಕೆ ಹೋಗ್ಬಿಡ್ರಿ. ಯಾಕಪ್ಪ ಅಂತಂದ್ರೆ ನನ್ನ ಮಗ ಇನ್ನೂ ಮದುವೆ ಆಗೋದಿಲ್ಲ, ಸಾಲಿ ಕಲಿತಾನ. ಏನು ಕಲಿತಿ?
ಶಾಲಿ.
ಎಲ್ಲಿವರೆಗೂ?
ತಂಗಿ ಬರೋ ಮಟ್ಟ.
ತಂಗಿ ಬರೋ ಮಟ್ಟನು ಸಾಲಿ ಕಲಿತಾನ. ತಂಗಿ ಬಂದಿಂದ?
ಶಾಲೆಗೆ ಕರ್ಕೊಂಡು ಹೋಗ್ತೇನೆ.
ಯಾರನ್ನ?
ತಂಗಿನ.
ತಂಗಿ ಸಾಲಿ ಕರ್ಕೊಂಡೋಕ್ಕಿ. ಓಕೆ, ಏನಾಗ್ಬೇಕಂತ ಮಾಡಿ ಸಾಲಿ ಕಲಿತ? ಹಾಂ.
ಆರ್ಮಿ.
ಅಬಾ, ಆರ್ಮಿ. ನೋಡ್ರಪ್ಪ, ಕಮೆಂಟ್ ಹಾಕ್ರಿ ಇದಕ್ಕೆ ಮಾತ್ರ. ನಮ್ಮ ಹುಡುಗ ಆರ್ಮಿಗೆ ಹೋಗ್ಬೇಕಂತೇಳಿ ಮೂಲ್ಯಾಗ ಕೂತ್ ಒಂದು ಚಾ ಕುಡಿಯಾಕತ್ತಾನ ನೋಡ್ರಿ. ಎಲ್ಲರೂ ಸಪೋರ್ಟ್ ಮಾಡ್ರಿ ನಮ್ಮ ಚಾನಲ್ಗೆ. ನಮ್ಮ ಹುಡುಗ ಇನ್ನು ಮುಂದೆ ಆರ್ಮಿಗೆ ಹೋಗವದಾನ. ಹಂಗ ಇನ್ನು ಒಂದು ಕೆಲವೊಂದಷ್ಟು ದಿನಗಳ ನಂತರ ಒಂದಷ್ಟು ವಿಶೇಷ ವಿಡಿಯೋಸ್ಗಳು ಬರುವುದವ.
ನಾನು ಆರ್ಮಿಗ.
ಮತ್ತೊಂದು ವಿಶೇಷ ಒಂದು ವ್ಯಕ್ತಿಗಳು ನಮ್ಮ ಜೊತೆ ಆ್ಯಡ್ ಆಗೋರಿದ್ದಾರೆ. ಅದಕ್ಕೋಸ್ಕರ ಪ್ಲೀಸ್ ಸ್ಟೇ ಟ್ಯೂನ್ ಆಗಿರಿ ಅಲ್ಲಿವರೆಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ನೋಡ್ರಿ, ಎಡೆಯಿಂದ ಹಾದು ಬರ್ತಾನೆ. ಯಾಕಂದ್ರೆ ಈಗ ಅವ ಲ್ಯಾಪ್ಟಾಪ್ ಬೇಕಾಗೈತಿ ನೋಡ್ರಿ. ಅಲ್ಲಿ ಅಗರ್ ಕೈ ಹಂಗೆ ಕೈ ಹಾಕ್ತಾನೆ. ನಾವು ಈ ಕಡೆ ಇಟ್ಕೊಂತೀವಿ, ನಾವು ಶಾಣೆ ಅದೇವಿ ಅಲ್ಲ.
ಶಾನೆ ಅದೇ ಅಲ್ಲ, ದಡ್ಡ ಬಿಟ್ಟು ದಡ್ಡ ಬಿಟ್ಟು ಮಾಡಿ.
ದಾಟ್ ಬುಡ್ ದಾಟ್ ಬುಡ್ ದಾಟ್ ಬುಡ್ ಜಾಟ್ ಬುಡ್ ದಾಟ್ ಬುಡ್ ದಾಟ್ ಬುಡ್ ದಾಟ್ ಬುಡ್ ದಾಟ್ ಬುಡ್ ಹೊಡೆದು ಹೊಡೆದು ಹಾಕಿ, ಹಾಂ, ಅದನ್ನು ಎಡಿಟಿಂಗ್ ಅಂತ ತಂದು ಬರೀ ಈಕಿಗೆ ಆಸೆ ಆಸೆ ಅಂತ ಧಾರಾವಾಹಿ ನೋಡೋಕೆ ಆಗ್ಬಿಟ್ಟೈತೆ ನಂದು.
ಒಂದ್ ಗುದ್ದಿನೇ ಹಣಮಬ್ಬಕ್ಕಿನಿ ಯಾವಾಗ ನೋಡಿ ನೋಡಿ ಈಗ.
ಆಕೆ ಬರೀ ಆಸೆ ಆಸೆ ನಿರಾಸೆ ಅಂತೇಳಿ ಧಾರಾವಾಹಿ ನೋಡ್ಕೊತ ಕುಂದಿರ್ತಾಳ ಬರೀ. ಹೌದಲ್ಲ? ನೋಡ್ರಿ ಎಕ್ಟ ನೋಡ್ರಿ, ಅದನ್ನು ಗುಳವನು ಮರಿ ನೋಡ್ರಿ ನೋಡ್ರಿ.
ಈ ತರದಾಗೈತಿ
ಸರಿ, ನೀ ಬಡ ಬಡ ಕುಡದ ಹೇಳ್ತೀಯೋ ಇಲ್ಲೋ? ಬೇಕು ನನಗೆ ಬಡಿಗೆ.
ಇಲ್ಲ. ಇಲ್ಲ.
ಓಕೆ, ಈಗ ಬಡ ಬಡ ನಾಷ್ಟ ಮಾಡ್ತಾಳೆ. ನಾಷ್ಟ ಮಾಡ್ದಿಂದ ಸಿಗ್ತೇವಂತ ನಿಮ್ಗೆ. ಅಲ್ಲಿವರೆಗೂ ಸ್ಟೇಟನ್ನಾಗಿರ್ರಿ. ಏನು ಮಾಡ್ತಾಳೆ ಅನ್ನೋದು ಗೊತ್ತಿಲ್ಲ, ನೋಡಬೇಕು. ಕಾತುರದಿಂದ ಕಾಯ್ತಾ ಇದ್ದೀವಿ. ಅವಲಕ್ಕಿ ಮಾಡ್ತಾಳ, ಉಪ್ಪಿಟ್ಟು ಮಾಡ್ತಾಳ ಗೊತ್ತಿಲ್ಲ, ಎರಡೇ ಆಪ್ಷನ್ ಇರ.
ಇಲ್ಲೇ ನಿಂದ್ರ. ಮತ್ತ.
ಅಪ್ಪ. ಏನ್ ಮಾಡಾತಿ?
ಇಲ್ಲೇ ನಿಂದ್ರ. ಮತ್ತ.
ಅಪ್ಪ. ಏನ್ ಮಾಡಾತಿ?
ಫೈನಲ್ ಆಗಿ ಈಗ ಗ್ಯಾರೇಜಿಗೆ ತಂದ್ಬಿಟ್ಟೆ ನಮ್ಮ ಚುಕ್ಕಿನ. ಈ ಗ್ಯಾರೇಜಿಗೆ ತಂದ್ಬಿಟ್ಟೆನಿ, ಅವಂತ ಹವಾ ಕಾಕತ್ತಾನ, ಅದಕ್ಕೋಸ್ಕರ ಇಲ್ಲಿ ತಂದು ತರಬೇನಿ. ಈಗ ನೋಡೋಣ ಏನಾಗೈತಿ ಏನಿಲ್ಲ ಅಂತೇಳಿ ಚೆಕಪ್ ಮಾಡಿಸ್ಕೊಂಡು ನಮ್ಮ ಚುಕ್ಕಿಯವರನ್ನ ಹೋಗೋಣಂತ. ಇದನ್ನ ಬಿಚ್ಚಬೇಕಾದ್ರೆ ನಿಮ್ಗೆ ಸಿಗ್ತೇನಂತ. ಅಲ್ಲಿವರೆಗೂ ಸ್ಟೇಟನ್ ಆಗಿರಿ.